ಇಬ್ರಿಗೂ AR ರೆಹಮಾನ್ ಅಂದರೆ ಪ್ರಾಣ ಆ್ಯಕ್ಚುಲಿ.
ನಾನು ನೋಡ್ದಂಗೆ ಒಬ್ಬ ನಿರ್ದೇಶಕ, ಒಬ್ಬ ಸಂಗೀತ ನಿರ್ದೇಶಕ ಒಂದು ಅಥವಾ ಎರಡು, ಮೂರು, ನಾಲ್ಕು ಸಿನಿಮಾ ಮಾಡಿರ್ಬೋದು.
ಯಾವುದೋ ಒಂದು ಸಿನಿಮಾ ಹೇಳ್ಬಿಟ್ಟು ಸರ್ ಅಲ್ಲೊಂದು ಫ್ಲೂಟ್ ಇದೆಯಲ್ಲ, ಹಾಂ ಅದಾ ಓಕೆ ಅಂತ ಅನ್ನೋ ಲೆವೆಲ್ಗೆ ಇಬ್ರಿಗೂ ಒಂದು ಕನೆಕ್ಷನ್ ಇದೆ.
ಕನ್ನಡನೂ ಮಾಡಿದ್ದೀರಿ, ಆ ಕಡೆ ತಮಿಳ್ ನೋಡಿದ್ದೀರಿ. ನಿಮಗೆ ಕಂಫರ್ಟ್ ಝೋನ್ ಅನ್ನೋದು ಇರುತ್ತೆ ಗೊತ್ತಾ?
ಬಟ್ ಆ ಸಿನಿಮಾ ರಿಲೀಸ್ ಮಾಡೋದು ಅನ್ನೋದು ಇದೆಯಲ್ಲ ಸರ್, ಬಿಗ್ಗೆಸ್ಟ್ ಚಾಲೆಂಜ್. ನನಗೆ ತುಂಬ ಕಷ್ಟ ಆಗೋದು.
ನಿಜಕ್ಕೂ ಸಿನಿಮಾ ಸುಲಭನ ಕಷ್ಟನ?
ಸಿನಿಮಾದಲ್ಲಿ ಕಷ್ಟ ಅನ್ನೋದೇ ಹೈಯೆಸ್ಟ್ ರೈಟಿಂಗು. ಸಿನಿಮಾ ಮೇಕಿಂಗ್ ಅನ್ನೋದು ಒಂದು ಪ್ರಾಸೆಸ್ ಅಷ್ಟೇ.
ನಿಮಗೆ ಇಂಡಸ್ಟ್ರಿನಲ್ಲಿ ನಾನು ಇಲ್ಲಿ ಗಟ್ಟಿಯಾಗಿ ನಿಲ್ಲಬಲ್ಲೆ ಅಂತೇಳಿ ಕಾನ್ಫಿಡೆನ್ಸ್ ಬಂತ?
ಇಲ್ಲ, ಅಗೇನ್ ನಾನು ಹೇಳ್ತೀನಲ್ಲ, ಟೂ ತೌಸಂಡ್ ನೈನ್ ಆದಮೇಲೆ ಟೂ ತೌಸಂಡ್ ಟೆನ್ನಲ್ಲಿ ರಿಲೀಸ್ ಆಯಿತು.
ಹ್ಞೂ ಹ್ಞೂ
ಆ ಸಿನಿಮಾ ರಿಲೀಸ್ ಮಾಡೋಕ್ಕೇ, ಯಾಕಂದರೆ ನಾವು ಸಿನಿಮಾ ಮಾಡಿಬಿಟ್ವಿ, ಬಟ್ ಮುಂಚೆ ನಾನು ಫುಲ್ ಕಲ್ಕೊಂಡಿದ್ದೆ ಫಸ್ಟ್ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಸೆಕೆಂಡ್ ಸಿನಿಮಾದಲ್ಲಿ ಅಟ್ಲೀಸ್ಟ್ ನನಗೆ ಒಂದು ಫಿಫ್ಟಿ ಪರ್ಸೆಂಟ್ ರಿಕವರಿ ಟೆಕ್ನಿಕ್ ಗೊತ್ತಾಯಿತು.
ಓಕೆ,
ಆ ಸಿನಿಮಾದ ಟ್ರೈಲರ್ ನೋಡಿ ಝೀಯಲ್ಲಿ ಕರೆಸಿ ನಮಗೆ ಟಿ ವಿ ರೈಟ್ಸ್ ಎಲ್ಲ ತೊಗೊಬಿಟ್ರು. ಒಂದು ಫಿಫ್ಟಿ ಪರ್ಸೆಂಟ್ ನಾವು ರಿಕವರು ಮಾಡಿದ್ವಿ.
ತೊಗೊಂಬಿಟ್ರು.
ಯಾಕಂದರೆ ಫಸ್ಟ್ ಟೈಮ್ ನಾವು ಈ ಟ್ರೈಲರ್ ಲಾಂಚ್ ಅಂತ ಒಂದು ಮಾಡಿದ್ವಿ.
ಹ್ಞೂ
ಅವಾಗ ಐನಾಕ್ಸ್ ಅಂತ ಫಸ್ಟ್ ಓಪನ್ ಆಗಿದ್ದು ಗರುಡ ಮಾಲಲ್ಲಿ ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಅಲ್ಲಿ ನಾವು ಒಂದು ರೆಡ್ ಕಾರ್ಪೆಟ್ ಪ್ರೀಮಿಯರ್ ಇದು ಅಂತ ಮಾಡಿದ್ವಿ, ಒಂದು trailer launch ಅಂತ first time ಮಾಡಿದ್ವಿ.
ಶೋ. ಹ್ಞೂ trailer launch ಮಾಡಿದ್ರಿ. ಹೌದು ಹೌದು.
ಅದು ಸ್ವಲ್ಪ ಹೆಸರು ಮಾಡ್ತು.
ಹ್ಞೂ ಹ್ಞೂ
ಸೊ ಆ ಒಂದು ಇಂಪ್ಯಾಕ್ಟು ನಮ್ಮ ಟಿ ವಿ ರೈಟ್ಸು ಸೇಲ್ ಆಗಿಬಿಡ್ತು. ಆ ಟ್ರೈಲರ್ ಬೇರೆ ಸ್ವಲ್ಪ ವರ್ಕೌಟ್ ಆಗಿತ್ತು ನನಗೆ.
ಹೌದು.
ಬಟ್ ಆ ಸಿನಿಮಾ ರಿಲೀಸ್ ಮಾಡೋದು ಅನ್ನೋದು ಇದೆಯಲ್ಲ ಸರ್, ಬಿಗ್ಗೆಸ್ಟ್ ಚಾಲೆಂಜ್.
ಹ್ಞೂ
ನನಗೆ ತುಂಬ ಕಷ್ಟ ಆಗೋಗಿತ್ತು.
ಪ್ರತಿಯೊಬ್ಬರಿಗೂ ಅದೊಂದೇ ಹಂತ ಅಲ್ವಾ, ರಿಲೀಸ್ ಮಾಡೋದೇ ದೊಡ್ಡ ಸಾಹಸ.
ಹೌದು, ದೊಡ್ಡ ಕಷ್ಟ ಆಗಿತ್ತು. ಸರಿ, ಆಮೇಲೆ ರಿಲೀಸು ಕಷ್ಟ ಆಯಿತು. ಸರಿ, ಸಿನಿಮಾ ಏನೋ ಅದು ಸರಿಯಾಗಿ ನಮಗೆ ಹೋಲ್ಡ್ ಆಗಿಲ್ಲ, ಬಿಟ್ಬಿಡೋಣ ಅಂತ ಅಂದ್ಕೊಂಡಿರೋ ಟೈಮಿಗೆ ಅಗೇನ್ ನನ್ನ ಮ್ಯಾಜಿಕಲ್ ಮೂಮೆಂಟ್ ಅಂತ ಹೇಳ್ತೀವಲ್ಲ, ಅದೊಂದು ನಡೀತು.
ಹ್ಞೂ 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 ಹ್ಞೂ
ಗಣೇಶ್ ಅವರು, ಗಣೇಶ್ ಸರು ಇಲ್ಲಿ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಒಂದು ಶೂಟಿಂಗ್ ಮಾಡ್ತಿದ್ದಾರೆ. ನಮ್ಮ ಭಾವನೂ ರತ್ನವೇಲು ಅಂತ ಒಂದು ಕ್ಯಾಮ್ರಾಮನ್, ಅದೇ ಈ ಎಂದಿರನ್ ಇದೆಲ್ಲ ಮಾಡಿದ್ರಲ್ಲ ಅವರು, ಅವರಿಬ್ಬರು ಮೀಟ್ ಆದಾಗ ನಿಮ್ಮ ಬಾ ಇವರು ಏನು ಮಾಡ್ತಿದ್ದಾರೆ ಅಂತ ಕೇಳಿದಾಗ, ಇಲ್ಲೆಲ್ಲ ಅವರು ಸ್ಟಾಪ್ ಮಾಡಿಬಿಡೋಣ ಸಿನಿಮಾ ಬೇಡ ಅಂತ ಅಂದ್ಕೊಂಡಾಗ, ಏ ಹಂಗೆಲ್ಲ ಬೇಡ, ಒಂದು ನಿಮಿಷ ನಾನು ಗಣೇಶ್ ಇದ್ದಾರೆ ಅವ್ರಿಗೆ ಹೇಳ್ತೀನಿ, ಸುಮ್ಮನೆ ಒಂದು ಮಾತಾಡಲಿ, ಏನಾದರೂ ಕನೆಕ್ಟ್ ಆಗುತ್ತಾ ನೋಡೋಣ ಅಂತ ಹೇಳಿ ಗಣೇಶ್ ಸರ್ ಕೊಟ್ಟಾಗ, ಓ ನಾಯಕ ನೀವೇನೇ ಮಾಡಿದ ಟ್ರೈಲರೇ, ನಾನು ಉದಯ ಟಿ ವಿಯಲ್ಲಿ ನೈಟ್ ಹಾಕ್ತಾರೆ, ನಾನು ನೋಡ್ತಾ ಇರ್ತೀನಿ, ತುಂಬ ಇಷ್ಟ ಆ್ಯಕ್ಚುಲಿ, ನೀವು ಬನ್ನಿ ನಮ್ಮ ಮನೆಗೆ, ನಿಮ್ಮ ಹತ್ರ ಏನಾದರೂ ಕತೆ ಇದ್ದರೆ ಹೇಳಿ ನೋಡೋಣ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳಿದ್ರು.
ಓಕೆ. ಹೌದು ಹೌದು ಹೌದು. ಹ್ಞೂ ಕೇಳಿದೆ. ಹ್ಞೂ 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 ಅಂತ ಹೇಳಿದ್ರು. ಹ್ಞೂ ಹ್ಞೂ ಹ್ಞೂ
ನಾನು ಮಾತಾಡಿದ್ದು ಮಂಡೇನೋ ಟ್ಯೂಸ್ಡೇ, ಅವ್ರನ್ನ ಸ್ಯಾಟರ್ಡೇನೋ ಮೀಟ್ ಮಾಡಬೇಕಾಗಿತ್ತು.
ಹ್ಞೂ
ಒಂದು ಐದು ದಿನ ಮಾತ್ರ ಇತ್ತು, ನನ್ನ ಹತ್ರ ಕತೆ ಇರಲಿಲ್ಲ.
ಹ್ಞೂ ಕತೆ. ಓ,
ಬಟ್ ಒಂದು ಕೋಪ ಆಯಿತು ಮನಸ್ಸಲ್ಲಿ. ಏನು ಕೋಪ ಅಂದರೆ, ನಾನು ಆಫ್ ಬೀಟ್ ಫಿಲ್ಮ್ ಮೇಕರಾಗೆ ನಾನು ಬರಬೇಕು ಅನ್ನೋದು ನನ್ನ ಆಸೆ.
ಯಾಕೆ ಯಾಕೆ ನಿಮ್ಮ ಆಸೆ? ಹಾಂ,
ಬಟ್ ನನಗೆ ಸಿನಿಮಾ ನೋಡಿದವರೆಲ್ಲ ಕಮರ್ಷಿಯಲ್, ನಂಗೆ ನೋಡು ಆ ಸಿನಿಮಾ ನೋಡು, ಈ ಹೀರೋ ಅಂದರೆ ಓಪನಿಂಗ್ ಬರಬೇಕು, ಡ್ಯಾನ್ಸ್ ಆಡಬೇಕು, ಫೈಟ್ ಆಡಬೇಕು, ಅವ್ನು ಕಾಮಿಡಿ ಮಾಡಬೇಕು, ಹಿಂಗೆಲ್ಲ ಇರಬೇಕು ಅಂತ.
ಐಟಮ್ ಸಾಂಗ್ ಎಲ್ಲ ಇರಬೇಕು, ಆ ಥರ ಎಲ್ಲ.
ಸೊ ಈ ಥರ
ನಿಮಗೆ ಅದ್ರ ಹೊರತಾಗಿ ಮಾಡಬೇಕಂತ ನಿಮ್ಮ ಇದು.
ಇತ್ತು.
ಹಾಂ.
ಬಟ್ ಈಗ ನಾನೇನು ಅಂದ್ಕೊಂಡೆ, ಈ ಸಿನಿಮಾ ಈಗೇನು ಎಲ್ರಿಗೂ ಏನು ಬೇಕು ಅದನ್ನೇ ಮಾಡೋಣ.
ಹ್ಞೂ
ನೀವು ಅಬ್ಸರ್ವ್ ಮಾಡಿದ್ರೆ ರೋಮಿಯೋದಲ್ಲಿ ಅದೇ ಇರುತ್ತೆ.
ಕೊಟ್ಬೇಡ. ಹ್ಞೂ
ಫಸ್ಟು ಹೀರೋ ಬರ್ತಾರೆ, ಅವ್ರದ್ದು ಇಂಟ್ರಡಕ್ಷನ್ ಆಗುತ್ತೆ, ಒಂದು ಫೈಟ್ ಆಡ್ತಾರೆ, ಅದಾದಮೇಲೆ ಇಮಿಡಿಯೇಟ್ ಹಾಡು, ಮನೆಗೆ ಬಂದಾಗ ಕಾಮಿಡಿ. ಸೊ ಈ ಫಾರ್ಮೆಟ್ ಏನಿದೆ ಸರಿ, ಇದು ನನಗೆ ಈಸಿ ಅಲ್ವಾ, ಸರಿ ಮಾಡ್ಬಿಡೋಣ ಅಂತ ಮಾಡಿದ್ದೆ.
ನೀವು ಸಿನಿಮಾನೇ ಈಸಿ ಅಂದವರು, ಮಾಡಿರೋರು ಯಾಕೆ ಮಾಡಬಾರ್ದು?
ಹೌದು, ನಾವು ಎಕ್ಸ್ಪೆರಿಮೆಂಟ್ ಮಾಡಬೇಕಂದ್ರೆ ಸ್ವಲ್ಪ ಹುಡುಕಾಟ ಇರುತ್ತೆ, ಅದ್ರ ಬಗ್ಗೆ ಸ್ಟಡಿ ಮಾಡಬೇಕು ಅನ್ನೋದೆಲ್ಲ ಇರುತ್ತೆ.
ಹಾಂ, ಕರೆಕ್ಟ್ ಕರೆಕ್ಟ್. ಹಾಂ
ಇದು ಸರಿ ಹಾಗೆ ಮಾಡೋಣ ಅಂತ ಹೇಳಿ ಈಸಿಯಾಗಿ ಮಾಡಿದ ಸಿನಿಮಾನೇ ಅದು ರೋಮಿಯೋ ಆ್ಯಕ್ಚುಲಿ.
ಹ್ಞೂ ರೋಮಿಯೋ ರೋಮಿಯೋ ಕೂಡ ಒಳ್ಳೆಯ ಟಾಕ್ ಬಂತು, ಕಮರ್ಷಿಯಲಿ ಕೂಡ ಆ ಸಿನಿಮಾ ಹಿಟ್ಟಾಯಿತು.
ಹೌದು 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 ಹೌದು
ಸೊ ಆ ಸಿನಿಮಾಗೆ ಮತ್ತೆ ಅಗೇನ್ ನವೀನ್ ಅವರು ಕೂಡ ನಿಮ್ಗೆ ಕೈ ಜೋಡಿಸಿದ್ರು.
ಹೌದು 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 ಹೌದು.
ಆ ಸಿನಿಮಾ ಬಜೆಟಲ್ಲಿ, ಮಿನಿಮಮ್ ಬಜೆಟಲ್ಲಿ ಮಾಡಿದ್ದ ಅಥವಾ ಹೇಗೆ ಸರ್?
ಇಲ್ಲ ಇಲ್ಲ, ಆ ಸಿನಿಮಾ ನಾವು ಯಾಕಂದರೆ ನಮ್ಗೆ ಸ್ವಲ್ಪ ಫಂಡಿಂಗ್ಸ್ ಎಲ್ಲ ಬರೋಕ್ಕೆ ಏನು ಮಾಡಿದ್ವಿ, ನಾವು ಒಂದು ಫೋಟೋ ಶೂಟ್ ಮಾಡಿದ್ವಿ ಆ್ಯಕ್ಚುಲಿ.
ಹಾಂ, ಓಕೆ. ಹಾಂ,
ಒಂದು ಎಲ್ಲ ಆವಾಗಲೇ I P L start ಆಗಿದ್ದು ಸೀಸನ್, I P L start ಆವಾಗ ನಾವು ಕ್ರಿಕೆಟ್ ಡ್ರೆಸ್ ಎಲ್ಲ ಹಾಕಿ ಅದ್ರ ಬಗ್ಗೆ ಎಲ್ಲ ಒಂದು ಮಾಡಿದ್ವಿ.
ಆರಂಭದಲ್ಲಿ. ಹಾಂ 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 ಪ್ರಮೋಷನ್ ಮಾಡಿ. ಹೌದು,
ಸೊ ಅದು ಅದೊಂದು ಇಂಪ್ಯಾಕ್ಟ್ ಕ್ರಿಯೇಟ್ ಆಯಿತು.
ಕರೆಕ್ಟ್.
ಮಿನಿಟ್ ನಾವು ಮಾಡಿದ ತಕ್ಷಣ ಪೂಜೆ ಡೇಗೆ ನಮಗೆ ಟಿ ವಿ ರೈಟ್ಸ್ ಬಂದ್ಬಿಡ್ತು, ಆಡಿಯೋ ರೈಟ್ಸ್ ಎಲ್ಲ ಬರೋಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಸೊ ಆವಾಗ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ, ಸೊ ಮಾಡೋಣ ಅಂತ ಹೇಳಿ ಏನು ಆ ಸಿನಿಮಾಗೆ ಏನು ಮಾಡಬೇಕೋ ಕೊರತೆ ಇಲ್ಲದೆ ಮಾಡಿದ್ವಿ ಆ್ಯಕ್ಚುಲಿ.
ಆರಾಮದು. ಚೆನ್ನಾಗಿ ಮಾಡೋಣ. ಹ್ಞೂ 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 ಹ್ಞೂ
ಸೊ ಮೋಸ್ಟ್ಲಿ ಅದಕ್ಕೆ ಆ ಸಿನಿಮಾನೂ ಹಂಗೆ ಕಾಣ್ ಕಾಣಿಸ್ತು ಅಂತ. ಅದರಲ್ಲಿ ನನ್ನ ನನ್ನ ನನಗೆ ಒಂದು ಎರಡು ಇದು ಕರೆಕ್ಟಾಗಿ ಮಾಡಿದ್ದು ಅಂತ ಹೇಳಿದ್ರೆ ಆಲೋಚನೆ ಸಾಂಗ್ ಅಂತ ಒಂದಿದೆ, ಅದು ಒಂಥರ ಪೇಂಟಿಂಗ್ ಥರ ಮಾಡಬೇಕು ಅಂತ ಡಿಸೈಡ್ ಮಾಡಿ, ಸೊ ಅದನ್ನು ಹಾಗೆ ಪೇಂಟಿಂಗ್ ಥರನೇ ಯೂಸ್ ಮಾಡಿದ್ವಿ.
ಹ್ಞೂ ಆಲೋಚನೆ, ಎಸ್, ಹೌದು, ಕರೆಕ್ಟ್.
ಸೊ ಅದು ಕರೆಕ್ಟಾಗಿ ಬಂತು ಆ್ಯಕ್ಚುಲಿ ಅಂತ.
ಹ್ಞೂ ನಿಮಗೆ ಆ ಸಿನಿಮಾದಾಗೆ ಮತ್ತೊಂದು ಪ್ಲಸ್ ಅಂತಂದರೆ ಮ್ಯೂಸಿಕ್ ಅನಿಸುತ್ತೆ, ಅರ್ಜುನ್ ಅವರ ಮ್ಯೂಸಿಕ್.
ಹ್ಞೂ ಹೌದು ಹೌದು ಹೌದು
ಆಮೇಲೆ ಇನ್ನೊಂದು, ನಿಮ್ಮ ಅಷ್ಟು ಸಿನಿಮಾಗಳನ್ನು ಗಮನಿಸಿದರೆ, ಸೂಕ್ಷ್ಮ ಗಮನಿಸಿದರೆ ಅರ್ಜುನ್ ಜನ್ಯ ಅವರ ಜೊತೆಗೆ ತುಂಬ ಚೆನ್ನಾಗಿ ಜರ್ನಿ ಆಗಿದೆ.
ಹ್ಞೂ
ನಾನು ನೋಡ್ದಂಗೆ ಒಬ್ಬ ನಿರ್ದೇಶಕ, ಒಬ್ಬ ಸಂಗೀತ ನಿರ್ದೇಶಕ ಒಂದು ಅಥವಾ ಎರಡು ಮೂರು ನಾಲ್ಕು ಸಿನಿಮಾ ಮಾಡಿರ್ಬೋದು. ನೀವು ಹೆಚ್ಚು ಕಮ್ಮಿ ಹತ್ತು ಸಿನಿಮಾಗಳ ಜೊತೆ ಅವ್ರ ಜೊತೆಗೆ ಕೆಲಸ ಮಾಡ್ತೀರಿ.
ಹೌದು.
ಹೇಗೆ ಆ ಬಾಂಡಿಂಗ್ ಅಂತ?
ಈಗ ನಾವು ಫಸ್ಟ್ ಫಸ್ಟು ಅರ್ಜುನ್ ಸರ್ನ ನಾನು ಮೀಟ್ ಆದಾಗ ಇಬ್ರಿಗೂ AR ರೆಹಮಾನ್ ಅಂದರೆ ಪ್ರಾಣ ಆ್ಯಕ್ಚುಲಿ.
ಹ್ಞೂ ಓಕೆ
ಈಗ ನಾವು ಯಾವುದೋ ಒಂದು ಸಿನಿಮಾ ಹೇಳ್ಬಿಟ್ಟು ಸರ್ ಅಲ್ಲೊಂದು ಫ್ಲೂಟ್ ಇದೆಯಲ್ಲ, ಹಾಂ ಅದಾ ಓಕೆ ಅಂತ ಅನ್ನೋ ಲೆವೆಲಿಗೆ ಇಬ್ರಿಗೂ ಒಂದು ಕನೆಕ್ಷನ್ ಇದೆ.
ಓಕೆ.
ಎರಡನೇದಾಗಿ ನಾನು ರೋಮಿಯೋ ಆದಮೇಲೆ ಸ್ವಲ್ಪ ಸಿನಿಮಾಗಳಲ್ಲಿ ಯಾವಾಗಲಾದರೂ ಸೋತರೂ ಸರಿ ವಿನ್ ಆದರೂ ಸರಿ, ಅರ್ಜುನ್ ಸರ್ ಇದುವರೆಗೂ ನನ್ನ ಹತ್ರ ನೀವು ಇಷ್ಟೇ ಕೊಡಬೇಕು, ನಾನು ಇಷ್ಟು ಕೊಟ್ಟರೆ ನಾನು ಸಿನಿಮಾ ಮಾಡೋಕ್ಕಾಗುತ್ತೆ ಅನ್ನೋ ಆ ಲೆಕ್ಕಾಚಾರ ಇದೆಯಲ್ಲ, ಇಲ್ಲವೇ ಇಲ್ಲ, ಈಗಲೂ ಇಲ್ಲ, ಇಲ್ಲವೇ ಇಲ್ಲ.
ಡಿಮ್ಯಾಂಡ್ ನಿಮ್ಮಿಬ್ಬರ ನಡುವೆ ಇರಲಿಲ್ಲ ಅದು. ಓಕೆ. ಹಾಂ, ಆ ಡಿಮ್ಯಾಂಡ್ ಇಲ್ಲ ಒಟ್ಟು.
ಅವ್ರೇನು ಹೇಳಿದ್ರು, ಇಬ್ಬರು ಕೆಲಸ ಮಾಡ್ತೀರನ್ನ ಸರ್ ನಿಮ್ಗೆ ಒಂದಿನ ಸಕ್ಸಸ್ ಆಗುತ್ತೆ, ಆವತ್ತು ನೀವು ಎಷ್ಟು ಬೇಕಂದ್ರೆ ನಿಮ್ಮ ಮನಸಾರೆ ಕೊಡಿ, ಅದುವರೆಗೂ ಇಷ್ಟೇ ಆಗುತ್ತೆ ಅನ್ನೋದು ಇರುತ್ತಲ್ಲ, ಅದು ಎಷ್ಟಾದರೂ ಇರಲಿ ನಾನು ಮಾಡ್ತೀನಿ ಅನ್ನೋದು ನಮ್ಮಿಬ್ಬರ ಒಂದು ಅಂಡರ್ಸ್ಟ್ಯಾಂಡಿಂಗ್.
ಹ್ಞೂ ಕೊಡಿ. ಹ್ಞೂ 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 ಹ್ಞೂ
ಅದೇ ಥರ ಅವರು ಇದುವರೆಗೂ ನನ್ನ ಹತ್ರ ನೀವು ಇಷ್ಟು ಮಾಡಿಕೊಡಿ, ಇಷ್ಟು ಆದ್ರೇ ಆಗುತ್ತೆ ಅನ್ನೋದು ಯಾವತ್ತೂ ನನ್ನ ಹತ್ರ ಮಾತಾಡಲೂ ಇಲ್ಲ, ಕೇಳಿ.
ತುಂಬ ಬ್ಯುಸಿ ಇರ್ತಾಯಿದ್ರು, ಹೆಂಗೆ ಆ ಶೆಡ್ಯೂಲ್ನೆಲ್ಲ ಮಾಡೋದು ನಿಮಗೋಸ್ಕರ ಅಂತ?
ಅದೇ ಒಂದು ಬಾಂಡಿಂಗ್ ಅಷ್ಟೇ.
ಹ್ಞೂ
ಆಮೇಲೆ ನಾನು ಅರ್ಜುನ್ ಸರ್ ತುಂಬ ಟೈಮ್ ಏನೂ ತೊಗೊಳ್ಳಲ್ಲ ಕಂಪೋಸಿಂಗ್ಗೆ, ಯಾಕಂದರೆ ಇಬ್ರಿಗೂ ಒಂದು ಮ್ಯೂಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಇದೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್
ಏನು ಬೇಕು ಅನ್ನೋದನ್ನು ನಾನು ಕ್ಲಿಯರಾಗಿ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡ್ತೀನಿ, ಅದನ್ನು ಎಕ್ಸಾಕ್ಟಾಗಿ ರಿಪ್ಲಿಕೇಟ್ ಮಾಡ್ತಾರೆ ಅರ್ಜುನ್ ಸರ್.
ಹೇಳ್ತೀರಿ, ಅವ್ರು ಅದನ್ನೇ ಕೊಡ್ತಾರೆ. ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಮೆಲೋಡಿಯಲ್ಲಿ ತುಂಬ ಸ್ಟ್ರಾಂಗ್ ಕಂಪೋಸರ್ ಅವರು ಆ್ಯಕ್ಚುಲಿ. ನನಗೆ ಈ ನಡುವೆ ನೀವು ನೋಡಿದ್ರೆ ಒಂದು ಮೆಲೋಡಿಯಸ್ ಆಗಿ ಕಂಪೋಸ್ ಮಾಡೋ ಕಂಪೋಸರ್ ಆಗಿ, ಮ್ಯೂಸಿಷಿಯನ್ಸ್ ಬೇರೆ ಕಂಪೋಸರ್ ಬೇರೆ, is a very good composer actually.
ಎಸ್, ಕರೆಕ್ಟ್. ಹ್ಞೂ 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 ಹ್ಞೂ
ಆಮೇಲೆ ನಾನು ಕತೆ ಹೇಳ್ತಿದ್ದಾಗಲೇ ಟಪ್ ಅಂತ ಒಂದು, ಇನ್ಫ್ಯಾಕ್ಟ್ ನನಗಿನ್ನೂ ಗೊತ್ತು, ರಾಗ ಅಂತ ಸಿನಿಮಾದಲ್ಲಿ ಬೆಳಗ್ಗೆಯಿಂದ ಒಂದು ಮೂರು ಗಂಟೆ ಅಷ್ಟರಲ್ಲಿ ನಾಲ್ಕು ನಾಲ್ಕು ಸಾಂಗು ಕಂಪ್ಲೀಟೇ ಮಾಡಿಬಿಟ್ರು ಆ್ಯಕ್ಚುಲಿ.
ಹ್ಞೂ ಹ್ಞೂ ಇಡೀ ರಾತ್ರಿ ಮಾಡಿದಂಥದ್ದು?
ಇಲ್ಲ ಇಲ್ಲ, morning morning nine o'clock Kaviraj sir, ನಾನು ಅವರು ಕೂತಿದ್ದೀವಿ.
Morning ಹಾಂ. ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಹಂಗೆ ಸ್ಟಾರ್ಟ್ ಮಾಡಿದ್ದು, ಒಂದು ಲಂಚ್ ಟೈಮ್ ಅಷ್ಟರಲ್ಲಿ ನನ್ನ ಪ್ರಕಾರ ನಾಲ್ಕು ಸಾಂಗು ಮುಗ್ದೇ ಹೋಯ್ತು ಆ್ಯಕ್ಚುಲಿ.
ವಾವ್, ಆ ನಾಲ್ಕು ಸಾಂಗು ಸೂಪರ್ ಹಿಟ್ಟು.
ಹಾಂ
ಹೌದು, ಅದು ನೋಡಿದ್ದೀನಿ. ನಿಮ್ಮ ನಾನಾ ಜ್ಯೋತಿನಲ್ಲಿ ಒಂದು ಆಡಿಯೋ ಲಾಂಚೇ ಒಂದು ಇವೆಂಟ್ ಮಾಡಿದ್ದೀರಿ ನೀವು.
ಹೌದು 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 ಕರೆಕ್ಟ್.
ಹ್ಞೂ ಹ್ಞೂ ಸರ್, ಈಗ ನೀವು ಆರಂಭದಲ್ಲಿ ತಮಿಳ್ ಸಿನಿಮಾ ಮಾಡಿದ್ರಿ, ತಮಿಳ್ ಸಿನಿಮಾ ಮಾಡಿ ಮತ್ತೆ ಕನ್ನಡಕ್ಕೆ ಬರ್ತೀರಿ. ಸೊ ಎರಡನ್ನೂ ನೋಡ್ತೀರಿ, ಕನ್ನಡನೂ ಮಾಡಿದ್ದೀರಿ, ಆ ಕಡೆ ತಮಿಳ್ ನೋಡಿದ್ದೀರಿ. ನಿಮಗೆ ಕಂಫರ್ಟ್ ಝೋನ್ ಅನ್ನೋದು ಇರುತ್ತೆ ಗೊತ್ತಾ, ಯಾವ್ದು ಅನ್ಸುತ್ತೆ?
ಇಲ್ಲ, ಈಗ ಸಿನಿಮಾ ಮೀಡಿಯಮ್ ಎಲ್ಲ ಕಡೆ ಒಂದೇ ಸರ್ ಆ್ಯಕ್ಚುಲಿ.
ಹಾಂ ಹಾಂ
ನಾವು ಅದನ್ನು ಹೆಂಗೆ ಇದು ಮಾಡ್ತೀವಿ ಅನ್ನೋದೇ ಆ್ಯಕ್ಚುಲಿ.
ಹ್ಞೂ ಹ್ಞೂ
ನನಗೆ ತಮಿಳು ಕನ್ನಡ ಏನೂ ಡಿಫ್ರೆನ್ಸ್ ಕಾಣ್ತಿಲ್ಲ, ಎಲ್ಲ ಒಂದೇ ಅಂತ ಅನ್ನಿಸ್ತಾ ಇದೆ ಆ್ಯಕ್ಚುಲಿ.
ಡಿಫ್ರೆನ್ಸ್ ಕಾಣಲ್ಲ. ಹ್ಞೂ ಹ್ಞೂ
ಯಾಕಂದರೆ ನಾವು ಏನೇ ಅಲ್ಲಿ ತಮಿಳ್ನಾಡಲ್ಲಿ ಮಾಡಿದ್ರು, ನಾನು ಆ ಫಸ್ಟ್ ಸಿನಿಮಾನ ಶೂಟ್ ಮಾಡಿದ್ದೆಲ್ಲ ಬೆಂಗಳೂರಲ್ಲೇ, ಜೋಸಫ್ಸ್ ಕಾಲೇಜಲ್ಲಿ ಶೂಟ್ ಮಾಡಿದ್ದೀನಿ, ಇದೇ ರೋಡ್ಗಳಲ್ಲಿ ಶೂಟ್ ಮಾಡಿದ್ದೀನಿ, ಎಲ್ಲ ಬ್ಯಾಂಗ್ಳೂರ್ ರೋಡ್ಸ್ಗಳಲ್ಲಿ.
ಹ್ಞೂ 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 ಹ್ಞೂ
ಸೊ ಅದರಿಂದ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಟೆಕ್ನಿಷಿಯನ್ಸ್ ಕನ್ನಡದವರೇ ಇರ್ತಾರೆ. ನಾವು ಮಾಡಿದಷ್ಟೇ ತಮಿಳ್.
ಕನ್ನಡದ ಈಸಿ ಅನಿಸ್ತು.
ಆಮೇಲೆ ಅದರಲ್ಲಿರೋ ಆರ್ಟಿಸ್ಟ್ ಎಲ್ಲರೂ ಕನ್ನಡಿಗಸೆ.
ಹ್ಞೂ ಹ್ಞೂ ಮಾಡಿದ್ದಾರೆ, ಹೌದು.
ಚಿತ್ರ ಶೆಣೈ ಮೇಡಮ್ ಆ್ಯಕ್ಟ್ ಮಾಡಿದ್ದಾರೆ, ಅವಿನಾಶ್ ಸರ್ ಮಾಡಿದ್ದಾರೆ, ರಾಮಕೃಷ್ಣ ಸರ್ ಮಾಡಿದ್ದಾರೆ.
ಹ್ಞೂ
ಸೊ ಇವರೆಲ್ಲ ಮಾಡಿರೋದು ಎಲ್ಲರೂ ಕನ್ನಡಿಗಸೆ.
ಹ್ಞೂ
ಬಟ್ ತಮಿಳ್ ಸಿನಿಮಾ ಯಾಕಂದರೆ ನನಗೆ ಅಲ್ಲಿ ಒಂದು ಲೂಪ್ ಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅಷ್ಟೆ ಅಷ್ಟೇ.
ಕನ್ನಡಿಗರ ತಮಿಳ್ ಸಿನಿಮಾ ಅದು ಅಲ್ವಾ?
ಹೌದು.
ಆದರೂ ಹೋಗಿ ಅಲ್ಲಿ ಅವಾರ್ಡ್ ಎತ್ಕೊಂಬಂದ್ರಿ, ಅದೊಂದು ವಿಶೇಷ.
ಹಾಂ ಹಾಂ
ನೀವು ಆರಂಭದಲ್ಲಿ ಹೇಳಿದ್ರಿ ಸಿನಿಮಾ ತುಂಬ ಸುಲಭ ಸುಲಭ ಅಂಥೇಳಿ.
ಹ್ಞೂ
ನಿಜಕ್ಕೂ ಸಿನಿಮಾ ಸುಲಭನ ಕಷ್ಟನ ಈಗಿನ ಸ್ಥಿತಿಗತಿ?
ನನಗೇನಂದರೆ ಸರ್, ಸಿನಿಮಾದಲ್ಲಿ ಕಷ್ಟ ಅನ್ನೋದೇ ಹೈಯೆಸ್ಟ್ ರೈಟಿಂಗು.
ಹ್ಞೂ
cinema making ಅನ್ನೋದು ಒಂದು ಪ್ರಾಸೆಸ್ ಅಷ್ಟೇ. It is a manual work.
S,
Creation ಅನ್ನೋದು ಹೈಯೆಸ್ಟ್ ಒಂದು ಸಿನಿಮಾದಲ್ಲಿ ಕ್ರಿಯೇಟ್ ಆಗೋದು ಅನ್ನೋದು ರೈಟಿಂಗಲ್ಲೇ ಇಂಪಾರ್ಟೆಂಟು.
ಪೇಪರ್ ವರ್ಕೇ ಇಂಪಾರ್ಟೆಂಟ್
ಅದಾದಮೇಲೆ ನೀವೇನಂದರೆ ಏನು ಬರೀತೀರಾ ಅದರ ಡೀಟೇಲಿಂಗ್ ಆಗಿ ವಿಜುವಲ್ ಆಗಿ ತರಕ್ಕೆ ಟ್ರೈ ಮಾಡ್ತೀರಾ.
ಹ್ಞೂ ನಿಜ.
That is ಒಂದು ಮ್ಯಾನ್ಯಲ್ ಪ್ರಾಸೆಸ್ ಅಷ್ಟೇ.
ಹ್ಞೂ ಹ್ಞೂ
ಸೊ ನನ್ನ ಪ್ರಕಾರ ಸಿನಿಮಾ ಅದಕ್ಕೆ ನನಗೇನೋ ಸ್ವಲ್ಪ ಈಸಿ ಅಂತಲೇ ಅನಿಸುತ್ತೆ. It is another work sir. ಅದೇನೋ ತುಂಬ ಒಂಥರ ಈ ರಾಕೆಟು, ಏನೋ ಒಂದು ಸೈಂಟಿಸ್ಟ್ ಥರ ಒಂದು ರಾಕೆಟು, ಅಷ್ಟು ಟಫ್ ಕೆಲಸ ಇಲ್ಲ ಅಂತ. It is another work.
ಅನ್ಸಲ್ಲ.
ಈಗ ಆಫೀಸ್ಗೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ಆ ಥರದ್ದು ಇದು ಇನ್ನೊಂದು ವರ್ಷನ್ ಆಫ್ ಕೆಲಸ, ಸ್ವಲ್ಪ ಕ್ರಿಯೇಟಿವ್ ಕೆಲಸ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.